ನಮಸ್ತೆ, 888 kannada tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಯಾರೇನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಎಸ್, ಇವತ್ತಿನ ಟಾಪಿಕ್ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಯಾರಿದ್ದೀರಾ ಅವ್ರಿಗಾಗಿ ಒಂದು ರೀಡಿಂಗ್. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಈ ಒಂದು ರೀಡಿಂಗ್ನ ನೀವು ನೋಡ್ತೀರೋ ಆಗ ಈ ಒಂದು ರೀಡಿಂಗ್ ನಿಮಗೆ ರೆಸನೇಟ್ ಆಗುತ್ತೆ. ಆಲ್ರೆಡಿ ಕಾರ್ಡ್ನ ಶಫಲ್ ಮಾಡಿದ್ದೀನಿ. ಎಸ್, ಯಾರೆಲ್ಲ ನೋ ಕಾಂಟ್ಯಾಕ್ಟಲ್ಲಿದ್ದೀರಾ ಅವ್ರಿಗೆ ಮಾತ್ರ ಈ ಒಂದು ರೀಡಿಂಗ್. ಎಸ್, ಮೊದಲೇದಾಗಿ ಬೆಲ್ ಏನು ಮೆಸೇಜ್ ನಿಮಗೆ ಏನು ಕೊಡುತ್ತೆ, ಬೆಲ್ಲಿಂದ ಏನು ಮೆಸೇಜ್ ಸಿಗುತ್ತೆ ನೋಡೋಣ. Yes, thank you so much. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟಿವ್, ನಿಮ್ಮ ಕಮೆಂಟ್ಸ್ಗೆ thank you so much. Thank you, thank you, thank you. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. Thank you so much. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನನ್ನ ಜೊತೆ ಇದೇ ರೀತಿಯಾಗಿರಲಿ. ಎಸ್, ಬೆಲ್ಲಿಂದ ಏನು ಮೆಸೇಜ್ ಸಿಗುತ್ತೆ ಅಂತ ನೋಡೋಣ. ಎಸ್, ಎಲ್ಲೋ ಒಂದು ರೀತಿ ನಿಮಗೂ ಅವರಿಗೂ ನಿಮ್ಮ ಪರ್ಸನಿಗೂ ಒಂದು ರೀತಿ ಮನಸ್ತಾಪಗಳಾಗಿರಬಹುದು, ಜಗಳಗಳಾಗಿರಬಹುದು. ಆ ಒಂದು ಥಾಟ್ಸಿಂದ, ಥಿಂಕಿಂಗಿಂದ ಈಚೆ ಇನ್ನೂ ನೀವು ಬಂದಿಲ್ಲ. ಆ ಪರ್ಸನ್ ಕೂಡ ಆ ಒಂದು ಥಾಟ್ ಥಿಂಕಿಂಗಿಂದ ಈಚೆ ಬಂದಿಲ್ಲದೆ ಇರಬಹುದು. ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನೀವಿಬ್ಬರು ಒಂದಾಗಬಹುದು. ಆ್ಯಂಡ್ ಎಲ್ಲೋ ಒಂದು ರೀತಿ ಅವರಿಗೆ ಒಂದು ರೀತಿ ಬೇಸರ ಇರಬಹುದು, ನಿಮಗೂ ಅವ್ರ ಮೇಲೆ ಒಂದು ರೀತಿ ಬೇಸರ ಇರಬಹುದು. Let's see the card ಏನು ಮೆಸೇಜ್ ಕೊಡುತ್ತೆ, ಒಂದು ಮೆಸೇಜ್ ನಾವೇ ನೋಡೋಣ. ಎಸ್, ಸ್ಟ್ರೆಂತ್ ಕಾರ್ಡ್ ಬಂದಿದೆ. ನೀವು ಆ ಪರ್ಸನ್ಗೆ ತುಂಬಾ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇದೆ, ನಂಬಿಕೆ ಇದೆ. ಜೊತೆಗೆ ಆ ಪರ್ಸನ್ಗೆ ನಿಮ್ಮ ಮೇಲೆ ತುಂಬ ಗೌರವ ಇದೆ. ಜೊತೆಗೆ ಆ ಪರ್ಸನ್ ನಿಮ್ಮಿಂದ ಯಾಕೆ ಬಿಟ್ಟು ಹೋಗಿದ್ದಾರೆ, ನಿಮ್ಮಿಂದ ಯಾಕೆ ನೋ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಅಂದರೆ ಏನೋ ಒಂದು ರೀತಿ ಅವರ ಇಶ್ಯೂಸ್, ಏನೋ ಒಂದು ಪ್ರಾಬ್ಲಮ್ಸಿಂದ ಅವರು ನಿಮ್ಮಿಂದ ದೂರ ಇರಬಹುದು. ಒಂದು ರೀತಿ ಅವರಿಗೆ ಬ್ಲ್ಯಾಕ್ ಮ್ಯಾಜಿಕ್ಸ್ ಕೂಡ ಆಗಿರಬಹುದು ಆ ಪರ್ಸನ್ಗೆ. ಸ್ಟ್ರಾಂಗ್ ಪರ್ಸನ್ ಅವರು, ನೀವು ಕೂಡ ಸ್ಟ್ರಾಂಗ್ ಪರ್ಸನ್. ಆ್ಯಂಡ್ ನೀವು ಆ ವ್ಯಕ್ತಿ ಬಗ್ಗೆ ತುಂಬ ಸ್ಟ್ರಾಂಗ್ ಅಂತ ಅಂದ್ಕೊಂಡಿದ್ದೀರಾ. ಬಟ್ ಕೆಲವು ವಿಚಾರಗಳಲ್ಲಿ ಅವರ ಸ್ಟ್ರಾಂಗ್ನೆಸ್ ಎಲ್ಲೋ ಡೌನ್ ಮಾಡ್ತಿದೆ. ಯಾರೋ ಆ ವ್ಯಕ್ತಿಗಳನ್ನ, ಆ ವ್ಯಕ್ತಿನ ಡೌನ್ ಮಾಡ್ತಿದ್ದಾರೆ. ಒಂದು ರೀತಿ ನೆಗೆಟಿವಿಟೀಸ್ ಆಗಿದೆ ನಿಮ್ಮ ಪ್ರೀತಿಯಲ್ಲಿ. ಹಾಗೂ ಅವರ ಒಂದು ಫ್ಯಾಮಿಲಿ ಇಶ್ಯೂಸಿಂದನೂ ಕೂಡ ಅವರು ಸ್ವಲ್ಪ ಸ್ಟ್ರಕ್ ಆಗಿದ್ದಾರೆ. ಯಾವುದೇ ಡಿಸಿಷನ್ಸ್ನ ತಗೋಬೇಕು ಅನ್ನೋ ಒಂದು ಯೋಚನೆ ಅವ್ರಿಗೆ ಗೊತ್ತಾಗದೇ ಇರಬಹುದು.
ತುಂಬ ಮನಸ್ಸಲ್ಲಿ ಏನೋ ಒಂದು ಭಯ, ಆತಂಕಗಳಿರಬಹುದು ಆ ವ್ಯಕ್ತಿಗೆ. ನಿಮ್ಮ ಮೇಲೆ ಒಂದು ರೀತಿ ರೆಸ್ಪೆಕ್ಟ್, ಪ್ರೀತಿ ಇದೆ. ಆ್ಯಂಡ್ ಒಂದು ರೀತಿ ನಿಮ್ಮ ಪ್ರೀತಿಯಲ್ಲಿ ನ್ಯಾಯ ಇದೆ, ಒಂದು ರೀತಿ ನಿಮ್ಮ ಪ್ರೀತಿಯಲ್ಲಿ ಗೌರವ ಇದೆ. ಎಸ್, ಇಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜೀಸ್ ಇದೆ. ನಿಮ್ಮ ಒಂದು ನೋ ಕಾಂಟ್ಯಾಕ್ಟಿಂದ ಡೈವರ್ಸ್ವರೆಗೂ ಹೋಗಿದೆ. ಸೊ ಮತ್ತೆ ರೀಕನ್ಸಿಡರ್ ಆಗ್ತೀರಾ ಅಂದರೆ ಆ ಪರ್ಸನ್ ನಿಮ್ಮ ಲೈಫಿಗೆ ವಾಪಸ್ ಬರ್ತಿದ್ದಾರೆ. ಬಟ್ ನೀವೇ ಎಲ್ಲೋ ಆ ಪರ್ಸನ್ಗೆ ವೆಯ್ಟ್ ಮಾಡದೇ ಇರಬಹುದು. ಹಿಂದೆ ಆಗಿರೋ ಘಟನೆಗಳ ಬಗ್ಗೆ ಹೆಚ್ಚು ವರಿ ಮಾಡ್ತಿದ್ದೀರಾ, ಹಿಂದೆ ಆಗಿರೋ ಮಾತುಕತೆಗಳಿಗೆ ಹೆಚ್ಚು ವರಿ ಮಾಡ್ತಿದ್ದೀರಾ. ಆ ಪರ್ಸನ್ ಈ ರೀತಿ ಅಂದಿದ್ದಾರೆ ಅನ್ನೋ ಒಂದು ಥಾಟ್ಸ್ ನಮಗೆ ಹೆಚ್ಚು ನಮ್ಮ ಮನಸ್ಸಿಗೆ ನೋವು ಉಂಟು ಮಾಡಿದೆ. ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಆ ಪರ್ಸನಿಂದ ನಿಮಗೆ ಸಾರಿ ಕೂಡ ಕೇಳ್ತಿದ್ದೀರಾ. ಬಟ್ ಎಲ್ಲೋ ನಿಮಗೆ ಕ್ಷಮೆ ಕೊಡಬೇಕು ಅನ್ನೋ ಮನಸ್ಥಿತಿಯಲ್ಲಿ ನೀವಿಲ್ಲ, ನೀವು ಒಂದು ರೀತಿ ಬ್ಲಾಕ್ ಆಗಿದ್ದೀರಾ. ಆ ಪರ್ಸನು ಕೂಡ ಒಂದು ರೀತಿ ನಿಮ್ಮ ವಿಚಾರದಲ್ಲಿ ನಿಮ್ಮ ಒಂದು ಥಿಂಕ್ ಮಾಡ್ತಾ ಆ ವ್ಯಕ್ತಿನೂ ಕೂಡ ಬ್ಲಾಕ್ ಆಗಿದ್ದಾರೆ. ಆ್ಯಂಡ್ ಅವರ ಕೆಲಸದ ವಿಚಾರದಲ್ಲೂ ಕೂಡ ಒಂದು ರೀತಿ ಹ್ಯಾಪಿನೆಸ್ ಚೇಂಜಸ್ ಇದೆ. ಮತ್ತೆ ನಿಮ್ಮ ಒಟ್ಟಿಗೆ ಮಾತಾಡಬೇಕು, ನಿಮ್ಮ ಒಟ್ಟಿಗೆ ಶೇರ್ ಮಾಡಬೇಕು, ಕೆಲವು ಹೊಸ ಮಾಹಿತಿಗಳನ್ನ ತಿಳಿಸ್ಬೇಕು, ಕೆಲವು ಮಾತುಕತೆ, ಕಾನ್ವರ್ಸೇಷನ್ ಆಗಬೇಕು ಅಂತ ವರಿ ಮಾಡ್ತಿದ್ದಾರೆ. ಎಸ್, ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಆ ಪರ್ಸನ್ ನಿಮಗೆ ಕಾಲ್, ಮೆಸೇಜ್ ಮಾಡಬಹುದು. ನೀವು ಆ ಪರ್ಸನ್ಗೆ ಕಾಲ್, ಮೆಸೇಜ್ ಕೂಡ ಮಾಡ್ತಿದ್ದೀರಾ. ಆ ವ್ಯಕ್ತಿನ ನೀವು ಮನಸಾರೆ ಕಿತ್ತಾಕಿಲ್ಲ, ಬರೀ ಮೈಂಡಿಂದ ನೀವು ಅದನ್ನು ತೆಗೆದಾಕ್ತಿದ್ದೀರಾ ಅಷ್ಟೇ. ಮನಸ್ಸಲ್ಲಿ ಆ ವ್ಯಕ್ತಿ ಬಗ್ಗೆ ತುಂಬಾ ಕಾಳಜಿ, ಪ್ರೀತಿ ಇದೆ. ಆ ವ್ಯಕ್ತಿಗೂ ನಿಮ್ಮ ಮೇಲೆ ಕಾಳಜಿ, ಪ್ರೀತಿ ಇದೆ. ಎಲ್ಲೋ ಒಂದು ರೀತಿ ಥರ್ಡ್ ಪಾರ್ಟೀಸಿಂದ ಸ್ವಲ್ಪ ನೆಗೆಟಿವಿಟೀಸ್ ಆಗಿರಬಹುದು ನಿಮ್ಮ ಒಂದು ಪ್ರೀತಿಯ ಜೀವನದಲ್ಲಿ ಹಾಗೂ ನಿಮ್ಮ ದಾಂಪತ್ಯ ಜೀವನದಲ್ಲಿ. ಆ ಒಂದು ಬಿರುಕುಗಳೇನಿತ್ತು ಅದರಿಂದ ನೀವು ಫಾಸ್ಟಾಗಿ ಈಚೆ ಬರ್ತಿದ್ದೀರಾ. ಆ್ಯಂಡ್ ನಿಮ್ಮ ಎಜುಕೇಷನ್ ಆಗಿರಬಹುದು, ನಿಮ್ಮ ಕೆಲಸದಲ್ಲೇ ಆಗಿರಬಹುದು, ಏನು ನೀವು ಒತ್ತಡ ನೋಡ್ತಿದ್ದೀರಾ ನಿಮ್ಮ ಒಂದು ಕೆಲಸದ ವಿಚಾರದಲ್ಲಿ. ಸೊ ಎಲ್ಲಿ ನೀವು ಅವ್ರಿಗೆ ಹೆಚ್ಚು ಗಮನ ಕೊಡ್ತಿಲ್ಲ ಅನ್ನೋ ಒಂದು ಆ ವ್ಯಕ್ತಿಗೆ ಒಂದು ರೀತಿ ಹರ್ಟ್ ಆಗಿರಬಹುದು. ಅಥವಾ ಮುಂದೆ ನಿಮ್ಮ ಅವರ ಫ್ಯೂಚರಲ್ಲಿ ನೀವು ಅವ್ರಿಗೆ ಅಂತ ಟೈಮ್ ಕೊಡದೇ ಇರಬಹುದು ಅನ್ನೋ ಒಂದು ಕಾರಣದಿಂದ ನಿಮ್ಮಿಂದ ದೂರ ಇರಬಹುದು. ಆ್ಯಂಡ್ ಎಲ್ಲೋ ಒಂದು ರೀತಿ ನಿಮ್ಮ ಆ ವ್ಯಕ್ತಿಗೂ ನಿಮಗೂ ಎಲ್ಲೋ ಒಂದು ರೀತಿ ನಾನು ಸೋಲಲ್ಲ, ನೀನು ಸೋಲಲ್ಲ ಅನ್ನೋ ಒಂದು ಈಗೋಸ್ ಇರಬಹುದು. ಆ್ಯಂಡ್ ಆ ಈಗೋಸ್ನ ಡ್ರಾಪ್ ಮಾಡಿ ನಿಮ್ಮ ಮತ್ತೆ ನಿಮ್ಮ ಲೈಫಿಗೆ ಹಾಗೂ ನಿಮ್ಮ ಫ್ಯಾಮಿಲಿ ಲೈಫಿಗೆ ವಾಪಸ್ ಬರಬೇಕು ಅಂತ ವೆಯ್ಟ್ ಮಾಡ್ತಿರಬಹುದು ಆ ವ್ಯಕ್ತಿ. ಆ್ಯಂಡ್ ಇಲ್ಲಿ ಮ್ಯಾರೇಜ್ ಕಮಿಟ್ಮೆಂಟ್ಗೂ ಕೂಡ ಆ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರಬಹುದು. ಮ್ಯಾರೇಜ್ ಆದರೆ ನಿಮ್ಮನ್ನೇ ಆಗಬೇಕು ಅನ್ನೋ ಒಂದು ಆಸೆ ಆ ವ್ಯಕ್ತಿಗೆ ತುಂಬ ಹೆಚ್ಚಿದೆ. ಆ್ಯಂಡ್ ಅವರು ತುಂಬ ಡ್ರೀಮ್ಸ್ನ ಇಟ್ಕೊಂಡಿದ್ದಾರೆ, ನಿಮ್ಮ ಮೇಲೆ ತುಂಬ ಗೌರವ ಇಟ್ಕೊಂಡಿದ್ದಾರೆ. ಆ್ಯಂಡ್ ಅವರ ಏನು ಒಂದು ಸೋಷಲ್ ಸರ್ವಿಸ್ ಇರಬಹುದು, ಹೊಸದಾಗಿ ಏನು ಬಿಸ್ನೆಸ್ ಮಾಡ್ತಿದ್ದಾರೆ, ಅದರಲ್ಲೆಲ್ಲದರಲ್ಲೂ ಪ್ರಗತಿನ ನೋಡ್ತಿದ್ದಾರೆ ಆ ಪರ್ಸನ್. ಜೊತೆಗೆ ನೀವು ಕೂಡ ಆ ಒಂದು ಒಳ್ಳೆ ಕೆಲಸಗಳು ಆಗಿರಬಹುದು, ಹೊಸ ಥಾಟ್ಸ್ ಆಗಿರಬಹುದು, ನೀವು ತುಂಬ ಥಿಂಕ್ ಮಾಡ್ತಿದ್ದೀರಾ. ಆ ವ್ಯಕ್ತಿಗೆ ನಿಮ್ಮ ಲೈಫ್, ಆ ವ್ಯಕ್ತಿಗೆ ನೀವು ಅವರ ಲೈಫಲ್ಲಿ ಇಲ್ಲದೇ ಇರೋ ಕಾರಣದಿಂದ ಅವರು ತುಂಬಾ ಕುಗ್ತಿದ್ದಾರೆ, ನೋವು ತಿಂತಿದ್ದಾರೆ, ಡಿಸಪಾಯಿಂಟ್ಮೆಂಟ್ ಆಗ್ತಿದ್ದಾರೆ. ಜೊತೆಗೆಲ್ಲೋ ನಿಮಗೆ ಅವರ ಮೈಂಡ್ ಬ್ಲಾಕ್ ಆಗಿದೆ, ಏನು ನಿರ್ಧಾರ ತಿಳಿಸ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ತುಂಬ ವರ್ಷಗಳಿಂದ ಆ ವ್ಯಕ್ತಿಗೋಸ್ಕರ ನೀವು ವೆಯ್ಟ್ ಮಾಡ್ತಿದ್ದೀರಾ. ಮನಸ್ಸಲ್ಲಿ ತುಂಬ ಪ್ರೀತಿ, ಗೌರವ ಇದೆ, ಬಟ್ ಎಲ್ಲಿ ಆ ವ್ಯಕ್ತಿ ನಿಮ್ಮಿಂದ ಮಿಸ್ ಆಗಿ ಹೋಗ್ತಾರೆ ಅನ್ನೋ ಒಂದು ಥಾಟ್ಸ್ ಇರಬಹುದು. ಕೆಲವರಿಗೆ ಆ ವ್ಯಕ್ತಿ ವಾಪಸ್ ನಿಮ್ಮ ಲೈಫಿಗೆ ಬರ್ತಿದ್ದಾರೆ, ಬಟ್ ಎಲ್ಲೋ ಒಂದು ರೀತಿ ಅವರ ಫ್ಯಾಮಿಲಿ ಮೆಂಬರ್ಸಿಂದ ಅವರು ಕಟ್ಟು ಬಿದ್ದಿದ್ದಾರೆ. ಅಂದರೆ ಅವರು ಅವರ ಫ್ಯಾಮಿಲಿ ಮೆಂಬರ್ಸಿಂದ, ಅವರ ಪೇರೆಂಟ್ಸ್ ಇರ್ಬೋದು, ಸಿಸ್ಟರ್ ಬ್ರದರ್ ಇರ್ಬೋದು, ಅವರ ಮಾತಿಗೆ ಕೆಟ್ಟು ಬಿದ್ದು ನಿಮ್ಮಿಂದ ದೂರ ಹೋಗಿರಬಹುದು. ಎಸ್, ಅವರ ಮನಸ್ಸಿನಲ್ಲಿ ತುಂಬಾ ಭಾವನೆಗಳಿದೆ. ಅವರ ಮನಸ್ಸಿನಲ್ಲಿ ತುಂಬ ನಿಮ್ಮ ಬಗ್ಗೆ ಕನಸುಗಳನ್ನು ಕಟ್ಕೊಂಡಿದ್ದಾರೆ. ಎಸ್, ಹೊಸ ಕೆಲಸಗಳನ್ನ ಮಾಡ್ತಿದ್ದಾರೆ. ಆ ಕೆಲಸದಲ್ಲಿ ನೀವು ಅವ್ರ ಜೊತೆ ಭಾಗಿಯಾಗಿರಬೇಕು ಅನ್ನೋ ಒಂದು ಆಸೆ ಆ ವ್ಯಕ್ತಿಗೆ ತುಂಬ ಇದೆ. ಎಸ್, ಒಂದು ರೀತಿ ಅವ್ರಿಗೆ ನಿಮ್ಮ ಮೇಲೆ ಒಂದು ರೀತಿ ತುಂಬಾ ಒಂದು ಏಂಜಲ್ ರೀತಿ ನಿಮ್ಮನ್ನು ನೋಡ್ತಿದ್ದಾರೆ. ಒಂದು ರೀತಿ ಅವರ ಫ್ಯಾಮಿಲಿಯಲ್ಲಿ ಏನೋ ಇಶ್ಯೂಸ್ ಆಗಿರೋದ್ರಿಂದ ನಿಮ್ಮನ್ನು ದೂರ ಇಟ್ಟಿರಬಹುದು, ನಿಮ್ಮಿಂದ ದೂರ ಹೋಗಿರಬಹುದು, ನಿಮ್ಮ ಕಾಲ್ಗೆ ಮೆಸೇಜ್ಗೆ ರಿಪ್ಲೈ ಮಾಡದೇ ಇರಬಹುದು. ಮತ್ತೆ ಆ ವ್ಯಕ್ತಿನ ನೀವು ಭೇಟಿ ಮಾಡ್ತಿದ್ದೀರಾ, ಆ ಸಂದರ್ಭಗಳು ಬರ್ತಿದೆ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ. ಆ್ಯಂಡ್ ತುಂಬಾ ಸೋತೋಗಿದ್ದೀರಾ ನಿಮ್ಮ ಪ್ರೀತಿಯ ಜೀವನದಲ್ಲಿ. ಆ ವ್ಯಕ್ತಿ ಆ ಒಂದು ಥಾಟ್ಸ್ನ ಥಿಂಕ್ ಮಾಡ್ತಿದ್ದಾರೆ, ನೀವು ಕೂಡ ಅದೇ ರೀತಿಯಾದ ಥಿಂಕ್ ಮಾಡ್ತಿದ್ದೀರಾ. ಎಸ್, ಬಟ್ ವಾಪಸ್ ನಿಮ್ಮ ಬಗ್ಗೆ ತುಂಬ ಕೇರಿಂಗ್, ಪ್ರೀತಿನ ತೊಗೊಂಡು ಬರ್ತಿದ್ದಾರೆ. ಜೊತೆಗೆ ಲೈಫ್ ಪಾರ್ಟ್ನರ್ ಆಗಿರಬೇಕು ಅಂದರೆ ನಿಮ್ಮ ಜೊತೆನೇ ಲೈಫ್ ಪಾರ್ಟ್ನರ್ ಆಗಬೇಕು ಅನ್ನೋ ಒಂದು ಆಸೆ ಆ ವ್ಯಕ್ತಿಗಿದೆ. ಮತ್ತೆ ಪ್ರಪೋಸ್ ಮಾಡ್ತಿದ್ದಾರೆ. ಬಟ್ ಎಲ್ಲೋ ನಿಮ್ಮ ಒಂದು ಅವರ ಒಂದು ತಾಳ್ಮೆನ ನೀವು ಹೆಚ್ಚು ಪರೀಕ್ಷೆ ಮಾಡ್ತಿರಬಹುದು. ಎಲ್ಲೋ ಬ್ಲಾಕ್ ಎನರ್ಜೀಸ್ ಇರಬಹುದು, ನಿಮ್ಮ ಫ್ರೆಂಡ್ಸ್ ಸರೌಂಡಿಂಗ್ ಇರಬಹುದು, ಅವರ ಫ್ರೆಂಡ್ಸ್ ಸರೌಂಡಿಂಗಿಂದ ಸ್ವಲ್ಪ ಮಿಸ್ಟೇಕ್ಸ್ ಆಗಿರಬಹುದು. ಆ ಮಿಸ್ಟೇಕ್ಸ್, ಆ ಮಾತುಗಳಿಂದ ನಿಮಗೆ ಹರ್ಟ್ ಆಗಿರಬಹುದು. ಬಟ್ ಆ ವ್ಯಕ್ತಿಗೆ ನೀವು ನಿಮ್ಮ ಜೊತೆ ಕಾನ್ವರ್ಸೇಷನ್ ಮಾಡಬೇಕು, ನಿಮ್ಮ ಜೊತೆ ನೇರವಾಗಿ ಮಾತಾಡಬೇಕು ಅನ್ನೋ ಒಂದು ಆತುರತೆ ಹೆಚ್ಚಾಗಿದೆ. ಜೊತೆಗೆ ನಿಮ್ಮ ಕಾಲ್ ಮೆಸೇಜ್ ನೀವು ಪಿಕ್ ಮಾಡ್ತಿಲ್ಲ ಅನ್ನೋ ಒಂದು ಬೇಸರ ಹೆಚ್ಚಾಗಿದೆ. ಆ್ಯಂಡ್ ಪ್ರತಿನಿತ್ಯ ನಿಮ್ಮ ಒಂದು ಫೋಟೋಸ್ನ ನೋಡ್ತಿದ್ದಾರೆ, ಆನ್ಲೈನಲ್ಲಿ ನಿಮ್ಮನ್ನ ಅಬ್ಸರ್ವ್ ಮಾಡ್ತಿದ್ದಾರೆ, ಆಫ್ಲೈನಲ್ಲೂ ಕೂಡ ನಿಮ್ಮನ್ನ ಅಬ್ಸರ್ವ್ ಮಾಡ್ತಿದ್ದಾರೆ. ಎಲ್ಲೋ ದೂರದಿಂದ ನಿಮ್ಮನ್ನು ತುಂಬ ಅಬ್ಸರ್ವ್ ಮಾಡ್ತಿದ್ದಾರೆ. ಬಟ್ ಆ ವ್ಯಕ್ತಿ ನಿಮ್ಮ ಲೈಫಿಗೆ ವಾಪಸ್ ಬರ್ತಿದ್ದಾರೆ. ಏನೇ ಅಡೆತಡೆಗಳಿರಲಿ, ನಿಮ್ಮ ಫ್ಯಾಮಿಲಿ ಒಪ್ಪದೇ ಇರಲಿ, ಒಪ್ಪಲಿ, ನಿಮ್ಮ ಲೈಫಿಗೆ ವಾಪಸ್ ಆ ವ್ಯಕ್ತಿ ಬರ್ತಿದ್ದಾರೆ. ಏನೇ ಬ್ಲಾಕ್ನೆಸ್ ಇದ್ದರೂ ಆ ಬ್ಲಾಕ್ನೆಲ್ಲವೂ ರಿಮೂವ್ ಮಾಡಲಿಕ್ಕೆ ಆ ವ್ಯಕ್ತಿ ನಿಮ್ಮ ಲೈಫಿಗೆ ಬರ್ತಿದ್ದಾರೆ. ನೀವು ಕೂಡ ಆ ವ್ಯಕ್ತಿನ ಮರೀಲಿಕ್ಕೆ ಆಗ್ತಿಲ್ಲ. ಆ್ಯಂಡ್ ಎಲ್ಲೋ ಒಂದು ರೀತಿ ತುಂಬ ಕುಗ್ಗಿ ಹೋಗಿದ್ದೀರಾ ಆ್ಯಂಡ್ ಅಲೋನ್ ಫೀಲ್ ಮಾಡ್ತಿದ್ದೀರಾ. ಆ ವ್ಯಕ್ತಿ ಇಲ್ಲದೆ ನಿಮ್ಮ ಲೈಫಲ್ಲಿ ಏನೂ ಇಲ್ಲ ಅಂತ ಅನಿಸ್ತಿದೆ. ಎಲ್ಲವೂ ಕಳ್ಕೊಂಡಿದ್ದೀನಿ ಅನ್ನೋ ಒಂದು ಫೀಲಿಂಗ್ಸ್ ಆಗ್ತಿದೆ. ಒಂದು ರೀತಿ ಚಂಚಲತೆ ಆಗ್ತಿದೆ, ಒಂದು ರೀತಿ ಭಯ ಆಗ್ತಿದೆ. ಈ ಲೈಫ್ ಪಾರ್ಟ್ನರ್ನ ನಾನು ಮಿಸ್ ಮಾಡಿಕೊಂಡ್ರೆ, ಈ ಲೈಫ್ ಪಾರ್ಟ್ನರ್ನ ನಾನು ಮಿಸ್ ಮಾಡಿಕೊಂಡ್ರೆ ಮತ್ತೆ ಈ ಥರ ಪರ್ಸನ್ ನನ್ನ ಲೈಫಿಗೆ ಸಿಗೋದಿಲ್ಲ ಅನ್ನೋ ಒಂದು ಥಾಟ್ ನಿಮಗೂ ಇದೆ, ಆ ಪರ್ಸನಿಗೂ ಇದೆ. ಒಂದು ರೀತಿ ನಿಮ್ಮ ಪ್ರೀತಿಯಲ್ಲಿ ತುಂಬ ರೆಸ್ಪೆಕ್ಟ್ ಇದೆ ಆ್ಯಂಡ್ ಎಲ್ಲರಿಗೂ ಗೌರವನ ಹೆಚ್ಚು ಕೊಡ್ತಿದ್ದೀರಾ. ಬಟ್ ಯಾರೋ ಇಲ್ಲಿ ಮೂರನೇ ವ್ಯಕ್ತಿಯಿಂದ ಸ್ವಲ್ಪ ಅಡೆತಡೆಗಳು ನಿಮ್ಮ ಪ್ರೀತಿಯಲ್ಲಾಗಿದೆ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸಿಂದನೂ ಕೂಡ ನಿಮ್ಮ ಪ್ರೀತಿಯಲ್ಲಿ ಅಡೆತಡೆಗಳಾಗಿದೆ. ಆ್ಯಂಡ್ ನೀವೇನು ನಿಮ್ಮ ಪ್ರೀತಿ ವಿಚಾರನ ಮುಚ್ಚಿಟ್ಟಿದ್ರಿ, ಅದರಿಂದನೂ ನಿಮಗೆ ಸ್ವಲ್ಪ ಬ್ಲಾಕ್ ಆಗಿದೆ ನಿಮ್ಮ ಪ್ರೀತಿಯ ಜೀವನದಲ್ಲಿ. ಆ್ಯಂಡ್ ಎಲ್ಲೋ ಬ್ಲಾಕ್ ಇಂದ ಒಂದು ಕೆಲಸ ಕಂಪ್ಲೀಟ್ ಆಗಬೇಕಾಗಿತ್ತು ನಿಮ್ಮ ಪರ್ಸನಿಗೆ. ಆ ಬ್ಲಾಕ್ ಆಗಿರೋದ್ರಿಂದ ಅವರು ಒಳ್ಳೆಯ ಒಂದು ಸ್ಥಾನ ಗೌರವನ ಗಳಿಸ್ತಿದ್ದಾರೆ. ಆ್ಯಂಡ್ ಆ ಒಂದು ಸ್ಥಾನ ಗೌರವನ ಗಳಿಸಿ ನಿಮ್ಮ ಲೈಫಿಗೆ ವಾಪಸ್ ನಿಮ್ಮ ಎದುರು ಬಂದು ನಿಲ್ತಿದ್ದಾರೆ. ಒಂದು ರೀತಿ ನಿಮ್ಮನ್ನು ತುಂಬ ಪ್ರೊಟೆಕ್ಷನ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಆ ಪರ್ಸನ್ ನಿಮ್ಮ ಲೈಫಿಗೆ ಬರ್ತಿದ್ದಾರೆ. ಅವ್ರ ಜೊತೆ ನೀವು ದಾಂಪತ್ಯ ಜೀವನ ನಡೆಸ್ತಿದ್ದೀರಾ, ಮ್ಯಾರೇಜ್ ಕಮಿಟ್ಮೆಂಟ್ ಆಗ್ತಿದೆ. ಅವರು ನಿಮ್ಮನ್ನು ಒಂದು ರೀತಿ ರೆಸ್ಪೆಕ್ಟ್, ಪ್ರೀತಿಯಿಂದ ನೋಡ್ತಿದ್ದಾರೆ. ಆ್ಯಂಡ್ ತುಂಬ ಚೇಂಜಸ್ ಇದೆ ನಿಮ್ಮ ಮತ್ತು ಅವರ ಒಂದು ನಡುವೆ. ಆ ವ್ಯಕ್ತಿಗೆ ನೀವು ಬಿಟ್ಟಿರೋದಕ್ಕಾಗ್ತಿಲ್ಲ, ಬಟ್ ನೀವು ಎಲ್ಲೋ ಒಂದು ರೀತಿ ಮನಸ್ಸು ಸೋತಿ ಮುಂದೆ ಮೂವ್ ಆನ್ ಆಗ್ತಿದ್ದೀರಾ, ಬೇರೆ ಕಮಿಟ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ. ಬಟ್ ಆ ವ್ಯಕ್ತಿ ನಿಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಹಳೆಯ ಘಟನೆಗಳನ್ನು ಏನು ನಿಮಗೆ ನೋವು ಉಂಟು ಮಾಡಿತ್ತು ಅದನ್ನು ನೀವು ಫರ್ಗಿವ್ ಮಾಡಿ ಮುಂದೆ ಮೂವ್ ಆನ್ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್ ಆ ವ್ಯಕ್ತಿದು ಆಗಿರಬಹುದು. ಆ ಒಂದು ಮೆಸೇಜ್ ನಿಮಗೆ ಹೇಳ್ತಿರಬಹುದು ಆ ವ್ಯಕ್ತಿ. ಆ್ಯಂಡ್ ಅವರ ಲೈಫಲ್ಲಿ ಸಾಕಷ್ಟು ನೋವನ್ನು ತಿಂದಿದ್ದಾರೆ, ಏರುಪೇರುಗಳಾಗಿದೆ ನೀವಿಲ್ಲದೆ. ಆ್ಯಂಡ್ ಒಂದು ರೀತಿ ನೀವು ತುಂಬ ಅವ್ರ ಜೊತೆ ಅಟ್ಯಾಚ್ ಆಗಿದ್ದೀರಿ, ಪ್ರತಿಯೊಂದನ್ನು ಅವ್ರನ್ನ ಗೈಡ್ ಮಾಡ್ತಿದ್ರಿ, ಪ್ರತಿಯೊಂದನ್ನು ಅವ್ರಿಗೆ ಇನ್ಫಾರ್ಮೇಷನ್ ಕೊಡ್ತಿದ್ರಿ. ಒಂದು ರೀತಿ ತುಂಬ ಕೇರಿಂಗ್ ಕನೆಕ್ಷನ್ ಇತ್ತು ನಿಮ್ಮ ಮತ್ತು ಅವರ ಮಧ್ಯೆ. ಎಲ್ಲಿ ನೀವು ಅವ್ರನ್ನ ಬಿಟ್ಟು ಹೋದ್ರಿ, ಅಲೋನ್ ಆಗಿ ಆಗಿಬಿಟ್ಟಿದ್ದಾರೆ. ಆ್ಯಂಡ್ ಅವ್ರ ಮೈಂಡ್ ಬ್ಲಾಕ್ ಆಗಿದೆ, ಅವ್ರ ಮನಸ್ಸು ಬ್ಲಾಕ್ ಆಗಿದೆ, ಅವರ ಕೆಲಸದಲ್ಲಿ ಕಾರ್ಯಗಳಲ್ಲಿ ಬ್ಲಾಕ್ ಆಗಿದೆ. ನಿಮ್ಮ ಮೆಸೇಜ್ ಕಾಲ್ಗೆ ದಿನ ನಿತ್ಯ ಅವರು ವೆಯ್ಟ್ ಮಾಡ್ತಿದ್ದಾರೆ. ಆ ಒಂದು ಅಡೆತಡೆಗಳು ಏನಾಗಿದೆ, ವಾಪಸ್ ನಿಮ್ಮ ಪ್ರೀತಿಯಲ್ಲಿ ಸಕ್ಸಸ್ ಬರ್ತಿದೆ, ಚೇಂಜಸ್ ಬರ್ತಿದೆ. ನಿಮ್ಮ ಫ್ಯಾಮಿಲಿ ಹಾಗೂ ಅವರ ಫ್ಯಾಮಿಲಿ ಒಪ್ಪಿ ಮದುವೆ ಆಗ್ತಿದೆ. ಆ್ಯಂಡ್ ಕೆಲವರಿಗೆ ಆ ವ್ಯಕ್ತಿ ನಿಮ್ಮಿಂದ ದೂರ ಸರಿದಿದ್ದಾರೆ. ಥರ್ಡ್ ಪಾರ್ಟೀಸ್ ಇಂಪಾರ್ಟೆಂಟ್ ಅಂತ ಅವರು ನಿಮ್ಮ ಲೈಫಿಂದ ಆ ಪರ್ಸನ್ ಲೈಫಿಗೆ ಮೂವ್ ಆನ್ ಆಗಿದ್ದಾರೆ. ಆ ಕನೆಕ್ಷನ್, ನಿಮ್ಮ ಕನೆಕ್ಷನ್ನ ಡ್ರಾಪ್ ಮಾಡಿದ್ದಾರೆ. ನೀವು ವೆಯ್ಟ್ ಮಾಡ್ತಿರೋದು ಅವ್ರಿಗೆ ಒಂದು ರೀತಿ ಅವರು ನಿಮಗೋಸ್ಕರ ವೆಯ್ಟ್ ಮಾಡ್ತಿಲ್ಲ, ನೀವು ವೆಯ್ಟ್ ಮಾಡ್ತಿದ್ದೀರಾ.
ಬಟ್ ಆ ವ್ಯಕ್ತಿಗೆ ನಿಮ್ಮ ಮೇಲೆ ಯಾವುದೇ ರೀತಿಯ ಫೀಲಿಂಗ್ಸ್, ಅಭಿಪ್ರಾಯಗಳಿಲ್ಲ. ಕೆಲವರಿಗೆ ಯಾವ್ದು ರೆಸನೇಟ್ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ. ಆ್ಯಂಡ್ ನಿಮ್ಮನ್ನು ತುಂಬ ಆ ವ್ಯಕ್ತಿ ಮಿಸ್ ಮಾಡ್ತಿರೋ ಜೊತೆಗೆ ತುಂಬ ಫ್ರೆಶ್ ಆಗಿ ನಿಮ್ಮನ್ನು ನೋಡ್ತಿದ್ದಾರೆ. ಅವರ ಲೈಫ್ ಲಾಂಗ್ ನಿಮ್ಮನ್ನು ಅವರು ಒಂದು ರೀತಿ ದೇವತೆಯಾಗಿ ನೋಡ್ತಿದ್ದಾರೆ. ಕೆಲವರಿಗೆ ಆ ಪರ್ಸನ್ ನಿಮ್ಮನ್ನು ಯಾವುದೇ ಆದ ಫ್ರೆಂಡ್ ಆಗಲಿ, ನಿಮ್ಮ ಪಾರ್ಟ್ನರ್ ಆಗಿ ನೋಡ್ತಿಲ್ಲ. ಅವ್ರಿಗೆ ಥರ್ಡ್ ಪಾರ್ಟೀಸ್ ತುಂಬ ಇಂಪಾರ್ಟೆಂಟ್ ಇದೆ. ನಿಮ್ಮ ಮೇಲೆ ಮತ್ತೆ ನಿಮ್ಮ ಲೈಫಿಗೆ ವಾಪಸ್ ಬರ್ತಿದ್ದಾರೆ. ಬರ್ತಿರೋದು ರಿವೆಂಜ್ನ ತೀರಿಸ್ಕೊಳ್ಳಿಕ್ಕೆ. ಸೊ ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕಿದೆ. Let's see some ಲೆಟರ್ಸ್ನ ನೋಡೋಣ. I can't forgive you. ಅವರು ನಿಮ್ಮನ್ನು ಮರೀಲಿಕ್ಕೆ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅವರೆಲ್ಲೋ ಒಂದು ರೀತಿ ಸಿಕ್ಕಾಗಿದ್ದಾರೆ, ಮೀನ್ಸ್ ಸ್ಯಾಡ್ನೆಸ್ ಆಗಿದ್ದಾರೆ, ಸೈಲೆಂಟ್ ಆಗಿದ್ದಾರೆ. ಅವ್ರಿಗೆ ಒಂದು ರೀತಿ ನೀವಿಲ್ಲದೆ ಅವರ ಲೈಫಲ್ಲಿ ಏನು ಕಂಪ್ಲೀಟ್ ಅನ್ನಿಸ್ತಾ ಇಲ್ಲ. ಅವರ ಫ್ಯಾಮಿಲಿ ಮೆಂಬರ್ಸ್ ಆ್ಯಂಡ್ ಅವರ ಫ್ರೆಂಡ್ಸ್ ನಿಮ್ಮನ್ನ ತುಂಬ ಇಷ್ಟಪಡ್ತಿದ್ದಾರೆ, ತುಂಬ ಗೌರವಿಸ್ತಿದ್ದಾರೆ. ನೀವು ಅವರ ಫ್ಯಾಮಿಲಿಗೆ ಆ್ಯಡ್ ಆಗಬೇಕು ಅನ್ನೋ ಒಂದು ಥಾಟ್ಸ್ ಆ ವ್ಯಕ್ತಿಗೆ ಇದೆ. ಅವ್ರಿಗೆ ಅವರ ಎಕ್ಸ್ ಬಗ್ಗೆ ರಿವೆಂಜ್ನ ತೀರಿಸ್ಕೋಬೇಕು ಅನ್ನೋ ಒಂದು ಥಾಟ್ಸ್ ಇದೆ ನಿಮ್ಮ ಪರ್ಸನಿಗೆ. ಯಾರಿಗೆ ಅವ್ರಿಗೆ ಹರ್ಟ್ ಮಾಡಿದ್ರು ಆ ವ್ಯಕ್ತಿ ಮೇಲೆ ರಿವೆಂಜ್ ತೀರಿಸ್ಕೋಬೇಕು, ಆ ಒಂದು ಪರ್ಸನ್ನ ಇಷ್ಟಪಟ್ಟಿರೋ ಪರ್ಸನ್ನ ರಿವೆಂಜ್ ತೀರಿಸ್ಕೋಬೇಕು, ನಿಮ್ಮ ಲೈಫಿಗೆ ವಾಪಸ್ ಬರಬೇಕು ಅನ್ನೋ ಒಂದು ಥಿಂಕ್ ಇದೆ. ನಿಮ್ಮನ್ನ ತುಂಬ ಇಷ್ಟಪಡ್ತಿದ್ದಾರೆ ಮನಸಾರೆ. ಆ ಒಂದು ಮಾತನ್ನು ನಿಮ್ಮ ಹತ್ರ ಹೇಳಬೇಕಿದೆ. ಎಲ್ಲೋ ಒಂದು ಕೆಲವು ವರ್ಷಗಳ, ಒಂದು ವರ್ಷಗಳಿಂದ ನೀವು ಅವ್ರನ್ನ ಭೇಟಿ ಆಗದೆ ಇರಬಹುದು, ಕಾಂಟ್ಯಾಕ್ಟ್ ಮಾಡದೇ ಇರಬಹುದು, ಮೆಸೇಜ್ ಮಾಡದೇ ಇರಬಹುದು, ಅವ್ರ ಫೋನ್ಗೆ ರಿಪ್ಲೈ ಮಾಡದೇ ಇರಬಹುದು, ಅವ್ರ ನಂಬರ್ನ ಬ್ಲಾಕ್ ಮಾಡಿರಬಹುದು. ಬಟ್ ಅವರು ನಿಮ್ಮ ಎದುರಿಗೆ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಬಂದು ನಿಂತು ಕೆಲವು ಪ್ರಶ್ನೆಗಳನ್ನು ನಿಮ್ಮನ್ನು ಕೇಳಬಹುದು. ಆ್ಯಂಡ್ ಅವರಿಗೆ ಅವರ ಕೆಲವರಿಗೆ ಅವರ ಎಕ್ಸ್ ಅಂದ್ರೇ ಅವ್ರಿಗೆ ತುಂಬ ಇಷ್ಟ. ಅವರ ನೆಕ್ಸ್ಟ್ ಪರ್ಸನ್, ಥರ್ಡ್ ಪಾರ್ಟಿ ಪರ್ಸನ್ನೇ ಅವ್ರಿಗೆ ಅವರ ಲೈಫಲ್ಲಿ ಪಾರ್ಟ್ನರ್ ಆಗಿ ನೋಡಬೇಕು ಅನ್ನೋ ಒಂದು ಫೀಲಿಂಗ್ ಆ ವ್ಯಕ್ತಿಗೆ ಇದೆ. Yes, they loves you so much. And ನೀವು ಕೂಡ ಅವರನ್ನು ಅಷ್ಟೇ ಇಷ್ಟಪಡ್ತಿದ್ದೀರಾ. ಮಧ್ಯದಲ್ಲಿ ಏನೇ ಒಂದು ಭಿನ್ನ ಅಭಿಪ್ರಾಯಗಳಿರಬಹುದು, ಒಂದು ಈಗೋಸ್ ಇರ್ಬೋದು, ಅದನ್ನು ದಾಟಿ ಮುಂದೆ ಹೋಗ್ತಿದ್ದೀರಾ. ಒಂದು ಸಿಗ್ನಲ್ ಕೊಡಿ, ನಿಮ್ಮಿಂದ ಏನಾದರೂ ಒಂದು ಸೂಚನೆ ಕೊಡಿ, ಒಂದು ಸಿಗ್ನಲ್ ಕೊಡಿ, ನನಗದು ಅದಕ್ಕೋಸ್ಕರ ವೇಟ್ ಮಾಡ್ತಿದ್ದೀನಿ ಅಂತ ನಿಮ್ಮ ಪರ್ಸನ್ ನಿಮಗೆ ಹೇಳ್ತಿದ್ದಾರೆ. ಲೀವ್ ಮೀ ಅಲೋನ್ ಅಂತ ಹೇಳ್ತಿದ್ದಾರೆ. ಕೆಲವರಿಗೆ ಆ ಪರ್ಸನ್ ನಿಮ್ಮ ಕಂಡ್ರೆ ಯಾವುದೇ ರೀತಿಯಾದ ಅಭಿಪ್ರಾಯಗಳನ್ನ ಇಟ್ಕೊಂಡಿಲ್ಲ. I have crush on you. ನಿಮ್ಮ ಮೇಲೆ ತುಂಬ ಕ್ರಶ್ ಇದೆ, ಪ್ರೀತಿ ಇದೆ, ಗೌರವ ಇದೆ.
ಅವ್ರ ಮುಂದೆ ಮೂವ್ ಆನ್ ಆಗಬೇಕಂತ ಇದ್ದಾರೆ ನಿಮ್ಮ ಜೊತೆ. ಈ ಒಂದು ಜಗಳ, ಈ ಒಂದು ನೋ ಕಾಂಟ್ಯಾಕ್ಟಿಂದ ಮತ್ತೆ ಕಾಂಟ್ಯಾಕ್ಟಿಗೆ ಬರಬೇಕು ಅನ್ನೋ ಒಂದು ಆಸೆ, ತುಂಬ ಕಾತುರದಿಂದ ವೆಯ್ಟ್ ಮಾಡ್ತಿದ್ದಾರೆ. ನಿಮ್ಮ ಒಂದು ರಿಪ್ಲೈಗೋಸ್ಕರ ಆ ವ್ಯಕ್ತಿ ವೆಯ್ಟ್ ಮಾಡ್ತಿದ್ದಾರೆ. ಒಂದು ರೀತಿ ನಿಮ್ಮನ್ನು ಅವರು ತುಂಬಾ ರೆಸ್ಪೆಕ್ಟ್ ಮಾಡ್ತಿದ್ದಾರೆ ಮನಸಾರೆ. ಆ್ಯಂಡ್ ಒಂದು ರೀತಿ ಅವ್ರಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದೆ. ಕೆಲವರಿಗೆ they want to be a single, ಅವರಿನ್ನೂ single ಆಗಿರಬೇಕು, ಯಾವುದೇ ನಿಮ್ಮ ಮೇಲೆ ಯಾವುದೇ ರೀತಿಯಾದ ಪ್ರೀತಿ ಫೀಲಿಂಗ್ಸ್ ಇಲ್ಲ, I want to be single ಅಂತ ಹೇಳ್ತಿದ್ದಾರೆ. ಎಸ್, I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ಒಂದು ರೀಡಿಂಗ್ನ ನಾನು ಇಲ್ಲೇ ಮುಗಿಸ್ತಾ ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ಈ ಒಂದು ರೀಡಿಂಗ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಮಸ್ತೆ, love you all, take care, bye.